ಎಲ್ಲರಿಗೂ ನಮಸ್ಕಾರ.
మనం
ದಿನ PLD bank ಚುನಾವಣೆ ನಡೆದಿದ್ದು, ನನ್ನ ವಿಜಯಕ್ಕೆ ತುಂಬ ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಬಹಳಷ್ಟು ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಎಂ.ಆರ್.
చేస్తాను, తిరిగి ఫోన్ చేస్తాను. ప్రెస్ మీట్లో.
ಮುಳ್ಳಣ್ಣವರಿಗೆ, ಅದೇ ರೀತಿ ಇನ್ನೂ ಅನೇಕರು ಪಕ್ಷಾತೀತವಾಗಿ ನಮ್ಮ ಕುಲದೇವಿ ಕಡೆಯಿಂದ ಉಮಾಶಂಕರಣ್ಣವರು ಕಷ್ಟಪಟ್ಟಿದ್ದಾರೆ, ನಮ್ಮ ಚಲಪತಣ್ಣವರು ಕಷ್ಟಪಟ್ಟಿದ್ದಾರೆ, ಎಲ್ಲರೂ ಹೆಸರುಗಳು ಅನೇಕ ಹೆಸರುಗಳಿದೆ. ಈಗ ಹೆಸರು ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ರೆ ಜಾಸ್ತಿ ಆಗುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಅದೇ ರೀತಿ ನಮ್ಮ ಬಿಜೆಪಿ ಕಡೆಯಿಂದ ಎಂ.ಪಿ. ಮುನ್ಸಾಮಣ್ಣವರು ಕೂಡ ನಮ್ಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಇದು ಪಕ್ಷಾತೀತವಾಗಿ ಅಂತ ಹೇಳಿದ್ದೀನಿ, ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ನಮಸ್ಕಾರ.
మనం
ದಿನ PLD bank ಚುನಾವಣೆ ನಡೆದಿದ್ದು, ನನ್ನ ವಿಜಯಕ್ಕೆ ತುಂಬ ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಬಹಳಷ್ಟು ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಎಂ.ಆರ್.
press మీట్లో ఉంటున్నాయా? చేస్తాను, తిరిగి ఫోన్ చేస్తాను. ప్రెస్ మీట్లో.
ಮುಳ್ಳಣ್ಣವರಿಗೆ, ಅದೇ ರೀತಿ ಇನ್ನೂ ಅನೇಕರು ಪಕ್ಷಾತೀತವಾಗಿ ನಮ್ಮ ಕುಲದೇವಿ ಕಡೆಯಿಂದ ಉಮಾಶಂಕರಣ್ಣವರು ಕಷ್ಟಪಟ್ಟಿದ್ದಾರೆ, ನಮ್ಮ ಚಲಪತಣ್ಣವರು ಕಷ್ಟಪಟ್ಟಿದ್ದಾರೆ, ಎಲ್ಲರೂ ಹೆಸರುಗಳು ಅನೇಕ ಹೆಸರುಗಳಿದೆ. ಈಗ ಹೆಸರು ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ರೆ ಜಾಸ್ತಿ ಆಗುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಅದೇ ರೀತಿ ನಮ್ಮ ಬಿಜೆಪಿ ಕಡೆಯಿಂದ ಎಂ.ಪಿ. ಮುನ್ಸಾಮಣ್ಣವರು ಕೂಡ ನಮ್ಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಇದು ಪಕ್ಷಾತೀತವಾಗಿ ಅಂತ ಹೇಳಿದ್ದೀನಿ, ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.